ಅಡುಗೆ ಮನೆಯಲ್ಲೇ ಇರುವಂಥ 3 ಪದಾರ್ಥದಿಂದ ಮಾಡ್ಕೊಂಡಿರುವಂಥ ಈ ಒಂದು ಟೀಯನ್ನು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಕುಡಿತಾ ಬರೋದ್ರಿಂದ ಶರೀರದಲ್ಲಿ ಇರುವಂತಹ 90ಕ್ಕೂ ಹೆಚ್ಚು ರೋಗಗಳಿಗೆ ಇದು ಔಷಧಿಯಾಗತ್ತೆ. ಯಾವುದೇ ರೋಗಗಳು ಕೂಡ ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ರೋಗ ನಿರೋಧಕ ಶಕ್ತಿ ವಿಪರೀತವಾಗಿ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಥೈರಾಯ್ಡ್ ಸಮಸ್ಯೆ ದೂರ ಆಗುತ್ತೆ. ಉಷ್ಣ ಹೆಚ್ಚಾಗಿದ್ದರೆ ದೇಹದಲ್ಲಿ ಉಷ್ಣ ಹೆಚ್ಚಾಗಿರುತ್ತೆ, ವಿಪರೀತವಾಗಿ ಹೊಟ್ಟೆ ಉರಿ ಬರ್ತಾ ಇರತ್ತೆ, ಅದು ಕೂಡ ಸರಿಯಾಗತ್ತೆ. ಜೊತೆಗೆ ಕೈ ಕಾಲು ಅಂಗಾಲುಗಳು ಉರಿ ಬರಲಿಕ್ಕೆ ಶುರುವಾಗಿರತ್ತೆ. ಉರಿ ಮೂತ್ರದ ಸಮಸ್ಯೆ ಇದ್ದರೂ ಕೂಡ ಅದು ಸಹಿತವಾಗಿ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಇನ್ನು ಯಾರಿಗೆ ಡಯಾಬಿಟೀಸ್ ಇದ್ದರೆ ಅದು ಸಹಿತವಾಗಿ ಕಡಿಮೆ ಆಗುತ್ತೆ, ಕಂಟ್ರೋಲ್ ಆಗ್ತಾ ಬರತ್ತೆ ಅಂತಲೇ ಹೇಳ್ಬೋದು. ಕೊಲೆಸ್ಟ್ರಾಲ್ ಲೆವೆಲ್ ಸರಿಯಾಗಲಿಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಇನ್ನು BP ಬರದಂತೆ ತಡೆಗಟ್ಟತ್ತೆ, BP ಇದ್ದರೂ ಅದು ಕೂಡ ಕಂಟ್ರೋಲ್ ಆಗುತ್ತೆ. ಇನ್ನು ಮಂಡಿ ನೋವಿದೆ, ಕೈ ಕಾಲುಗಳು ನೋವು, ಕೈ ಕಾಲುಗಳ ಸೆಳೆತ, ಬೆನ್ನು ನೋವು, ಸೊಂಟ ನೋವು, ಯಾವುದೇ ರೀತಿಯ ನೋವುಗಳಿದ್ದರೆ ಅದನ್ನು ಸಹಿತವಾಗಿ ಕಡಿಮೆ ಮಾಡುತ್ತೆ. ರಕ್ತಹೀನತೆ ಅಥವಾ ಅನಿಮಿಯಾ ಇದ್ದರೂ ಕೂಡ ಅದು ಸಹಿತವಾಗಿ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ಕಣ್ಣಿನ ಯಾವುದೇ ರೀತಿಯ ತೊಂದರೆಗಳಿದ್ದರೂ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಮನೆಮದ್ದು. ಅದರ ಜೊತೆಗೆ ದೃಷ್ಟಿ ದೋಷವನ್ನು ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲೇ ಇದನ್ನು ಕುಡಿತಾ ಬರೋದ್ರಿಂದ ದೇಹದ ಪ್ರತಿಯೊಂದು ಸೆಲ್ಸ್ಗೂ ಕೂಡ ಎನರ್ಜಿಯನ್ನು ಇದು ನೀಡ್ತಾ ಹೋಗುತ್ತೆ. ನರನಾಡಿಗಳು ಆ್ಯಕ್ಟಿವ್ ಆಗುತ್ತವೆ, ದೇಹದ ಕೆಟ್ಟ ಕಲ್ಮಶವನ್ನು ಹೊರಹಾಕಲ್ಪಡುತ್ತೆ, ದೇಹದ ಇಡೀ ಜೀರ್ಣಾಂಗ ವ್ಯವಸ್ಥೆ ಅನ್ನುವಂಥದ್ದು ಸರಿ ಹೋಗುತ್ತೆ. ವಿಪರೀತ ಸುಸ್ತು, ಆಯಾಸ, ನಿದ್ರಾಹೀನತೆ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಇದು ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಹಾಗಾದರೆ ತಡ ಮಾಡ್ದೇ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬಾರ್ದು, ಹಾಗೆ SUBSCRIBE ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ SUBSCRIBE ಕೂಡ ಮಾಡ್ಕೊಳ್ಳಿ. ನಾನಿಲ್ಲಿ ಸೋಂಪನ್ನು ತಗೋತಾ ಇದ್ದೀನಿ. ಸೋಂಪು ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಸೋಂಪನ್ನು ಯಾವಾಗ ಸೇವನೆ ಮಾಡ್ತೀವಿ ಅಂದರೆ ಹೋಟೆಲ್ಗೆ ಹೋದಾಗ ಅಥವಾ ಏನೋ ಒಂದು ಫಂಕ್ಷನ್ ಇದೆ ಅನ್ನುವಂಥ ಸಮಯದಲ್ಲಿ ಊಟದ ನಂತರ ಇದನ್ನು ಸೇವನೆ ಮಾಡ್ತಾ ಇರ್ತೀವಿ. ಆದರೆ ಪ್ರತಿದಿನ ಕೂಡ ನಾವು ಊಟದ ನಂತರ ಒಂದು 1/4 ಟೀ ಸ್ಪೂನು ಅಥವಾ ಒಂದು 2 ಚಿಟಿಕೆ ಆಗೋಷ್ಟು ಸೋಂಪನ್ನು ಪ್ರತಿದಿನ ಸೇವನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಇದು ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಅದ್ಭುತವಾದಂಥ ಔಷಧಿಯ ಗುಣಗಳನ್ನು ಇದು ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ಸೋಂಪು ತುಂಬಾ ತಂಪಿನ ಗುಣವನ್ನು ಒಳಗೊಂಡಿದೆ. ಯಾರಿಗೆ ತುಂಬ ಬಾಡಿ ಹೀಟ್ ಆಗ್ತಾ ಇರತ್ತೆ, ಕೈ ಕಾಲುಗಳು ಉರಿ ಬರ್ತಾ ಇರತ್ತೆ, ಕಣ್ಣು ಉರಿ ಬರ್ತಾ ಇರತ್ತೆ, ಜೊತೆಗೆ ಅಂಗಾಲು ಉರಿ ಬರ್ತಾ ಇರತ್ತೆ, ಹೊಟ್ಟೆ ಉರಿ ಬರ್ತಾ ಇರತ್ತೆ, ಜೊತೆಗೆ ಉರಿ ಮೂತ್ರ ಹೆಚ್ಚಾಗಿ ಆಗ್ತಾ ಇರತ್ತೆ, ಆ ಕಾಲುಗಳು ಹೊಡಿತಾ ಇರತ್ತೆ, ಕೈ ಕಾಲುಗಳು ಸಿಪ್ಪೆ ಸುಲಿತಾ ಇರತ್ತೆ, ಅಂಥವ್ರು ಪ್ರತಿದಿನ ಸೋಂಪನ್ನು ಸೇವನೆ ಮಾಡ್ತಾ ಬನ್ನಿ, ಕಂಪ್ಲೀಟಾಗಿ ಈ ಒಂದು ಸಮಸ್ಯೆಯಿಂದ ಮುಕ್ತಿಯನ್ನು ಪಡಿಬೋದು. ಇನ್ನು ಯಾರಿಗೆ ಹೊಟ್ಟೆಗೆ ಸಂಬಂಧಿಸಿದಂಥ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೋ ಅಂಥವರಿಗೆ ಇದು ತುಂಬಾ ಒಳ್ಳೆಯದು. ಅಂದರೆ ಊಟ ಸರಿಯಾಗಿ ಜೀರ್ಣ ಆಗ್ತಾ ಇರೋದಿಲ್ಲ, ಮಲಬದ್ಧತೆಯ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಎದೆಯಲ್ಲಿ ಉರಿತಾ ಇರತ್ತೆ, ಹೊಟ್ಟೆಯಲ್ಲಿ ಉರಿ ಬರ್ತಾ ಇರತ್ತೆ, ಇದೆಲ್ಲ ಕೂಡ ಸರಿಯಾಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಇದರಲ್ಲಿ ತುಂಬಾ ಕ್ಯಾಲ್ಶಿಯಂ ಅಂಶ ಇರೋದ್ರಿಂದ ಮೂಳೆಗಳಿಗೆ ಒಂದೊಳ್ಳೆ ಶಕ್ತಿಯನ್ನು ಇದು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸಲಿಕ್ಕೆ ಸೋಂಪು ತುಂಬಾ ಹೆಲ್ಪ್ ಮಾಡುತ್ತೆ. ನಂತರ ನಾನಿಲ್ಲಿ ಜೀರಿಗೆನ ತಗೋತಾ ಇದ್ದೀನಿ. ಜೀರಿಗೆ ಎಲ್ಲರ ಅಡುಗೆ ಮನೆಯಲ್ಲೂ ಇದ್ದೇ ಇರತ್ತೆ. ಪ್ರತಿದಿನ ನಾವು ಆ ಅಡುಗೆಗೆ ಬಳಸ್ತಾನೆ ಇರ್ತೀವಿ. ಆ ಜೀರಿಗೆಯನ್ನು ಬಳಸೋದ್ರಿಂದ ಅಡುಗೆಯ ರುಚಿ ಎಷ್ಟು ಹೆಚ್ಚಾಗುತ್ತೋ ಅದೇ ರೀತಿಯಾಗಿ ಜೀರಿಗೆಯ ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಕೂಡ ಅಷ್ಟೇ ವೃದ್ಧಿಯಾಗತ್ತೆ ಅಂತಲೇ ಹೇಳ್ಬೋದು. ಇದು ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ರಕ್ತಹೀನತೆಯನ್ನು ದೂರ ಮಾಡುತ್ತೆ, ವಿಪರೀತವಾಗಿ ಹೆಚ್ಚಾಗಿರುವಂಥ ಕೊಬ್ಬನ್ನು ಕರಗಿಸುತ್ತೆ, ಕೆಟ್ಟ ಕೊಲೆಸ್ಟ್ರಾಲ್ ಶೇಖರಣೆ ಆಗಿದ್ದರೆ ಅದನ್ನು ಸಹಿತವಾಗಿ ಕರಗಿಸ್ಲಿಕ್ಕೆ, ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ರಕ್ತನಾಳಗಳಲ್ಲಿ ಸೇರಿಕೊಂಡಿರುವಂಥ ಬ್ಲಾಕೇಜನ್ನು ಸರಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಕೈ ಕಾಲುಗಳ ರಕ್ತನಾಳಗಳಲ್ಲಿ ಊತ ಬಂದಿರತ್ತೆ, ನೋವಾಗಿರತ್ತೆ, ಗಂಟುಗಳಾಗಿರತ್ತೆ, ಅದನ್ನು ಸರಿ ಮಾಡಿ ಆ ನೋವಿನ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ರಕ್ತನಾಳಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋವಂಥದ್ದು ಸರಾಗವಾಗಿ ಆಗುವಂತೆ ಈ ಒಂದು ಜೀರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಹೊಟ್ಟೆಗೆ ಸಂಬಂಧಿಸಿದಂಥ ಯಾವುದೇ ರೀತಿಯ ಸಮಸ್ಯೆಗಳಿದ್ರು, ಅಂದರೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ, ಹೊಟ್ಟೆ ಉರಿ ಬರ್ತಾ ಇದೆ, ಹೊಟ್ಟೆ ಉಬ್ಬರಿಸ್ದಂಗೆ ಆಗ್ತಾ ಇದೆ, ಮಲಬದ್ಧತೆಯ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಕೆಲವರಿಗೆ ಏನು ತಿಂದರೂ ಕೂಡ ಹುಳಿತೆಗನ್ನುವಂಥದ್ದು ಬರ್ತಾ ಇರತ್ತೆ. ಖಂಡಿತವಾಗ್ಲೂ ಜೀರಿಗೆಯ ಕಷಾಯ ಅಥವಾ ಜೀರಿಗೆ ಟೀ ಮಾಡ್ಕೊಂಡು ಕುಡಿತಾ ಬರೋದ್ರಿಂದ ಈ ಸಮಸ್ಯೆಯಿಂದ ಖಂಡಿತವಾಗ್ಲೂ ಮುಕ್ತಿಯನ್ನು ಪಡಿಬೋದು. ಇದರ ಸೇವನೆಯಿಂದ ಜೀರ್ಣಶಕ್ತಿ ಹೆಚ್ಚಾಗುತ್ತೆ. ಯಾವಾಗ ಆಹಾರ ಸರಿಯಾಗಿ ಜೀರ್ಣ ಆಗುತ್ತೋ ಆಗ ನಾವು ತಿಂದಂಥ ಆಹಾರ ಶಕ್ತಿಯಾಗಿ, ಎನರ್ಜಿಯಾಗಿ ಮಾರ್ಪಾಡಾಗುತ್ತೆ. ದೇಹಕ್ಕೆ ಒಂದೊಳ್ಳೆ ಚೈತನ್ಯ, ಉತ್ಸಾಹ ಹೆಚ್ಚಾಗ್ತಾ ಹೋಗುತ್ತೆ. ನಂತರ ನಾನಿಲ್ಲಿ ಇನ್ನೊಂದು ಮುಖ್ಯವಾದ ಪದಾರ್ಥವನ್ನು ತಗೋತಾ ಇದ್ದೀನಿ, ಅದೇ ಕೊತ್ತಂಬರಿ ಕಾಳು, ಧನಿಯಾ ಬೀಜ. ಇದು ನಮ್ಮ ಕಿಡ್ನಿಯ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಉರಿಮೂತ್ರದ ಸಮಸ್ಯೆಯನ್ನು ತುಂಬ ಬೇಗ ನಿವಾರಣೆ ಮಾಡುತ್ತೆ. ತುಂಬಾ ತಂಪಿನ ಗುಣವನ್ನು ಒಳಗೊಂಡಿದೆ. ಯಾರಿಗೆ ದೇಹದ ಉಷ್ಣಾಂಶ ಹೆಚ್ಚಾಗಿ ಹೊಟ್ಟೆ ಉರಿ ಬರ್ತಾ ಇರತ್ತೆ, ಎದೆಯಲ್ಲಿ ಉರಿ ಬರ್ತಾ ಇರತ್ತೆ, ಕೈ ಕಾಲುಗಳಲ್ಲಿ ಉರಿ ಬರ್ತಾ ಇರತ್ತೆ, ಜೊತೆಗೆ ಅಂಗಾಲು ಅಂಗೈ ಉರಿ ಆಗ್ತಾ ಇರತ್ತೆ, ಸಿಪ್ಪೆ ಕೀಳ್ತಾ ಇರತ್ತೆ, ಅಂಥವ್ರು ಖಂಡಿತವಾಗ್ಲೂ ಈ ಒಂದು ಕೊತ್ತಂಬರಿ ಬೀಜದ ಕಷಾಯವನ್ನು ಸೇವನೆ ಮಾಡ್ತಾ ಬರೋದ್ರಿಂದ ಈ ರೀತಿ ದೇಹದ ಉಷ್ಣತೆಯನ್ನು ತುಂಬ ಬೇಗನೆ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಇದು ಡಯಾಬಿಟಿಸ್ಗೆ ತುಂಬಾ ಒಳ್ಳೆಯದು. ಥೈರಾಯ್ಡ್ ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ ಬರದಂತೆ ತಡೆಗಟ್ಟಲಿಕ್ಕೆ ಹೆಲ್ಪ್ ಆಗುತ್ತೆ.
ಇನ್ನು ಕೆಲವರಿಗೆ ಪದೇ ಪದೇ ಒಳ ಜ್ವರ ಬರ್ತಾ ಇರುತ್ತೆ, ತುಂಬಾ ಸುಸ್ತಾಗ್ತಾ ಇರತ್ತೆ, ಆಯಾಸ ಆಗ್ತಾ ಇರತ್ತೆ, ಕಣ್ಣೆಲ್ಲ ಉರಿಯಾಗಿ ರೆಡ್ ಆಗ್ತಾ ಇರತ್ತೆ. ಅಂಥವರು ಇದನ್ನು ಸೇವನೆ ಮಾಡೋದ್ರಿಂದ ಅದನ್ನು ಸಹಿತವಾಗಿ ತುಂಬ ಬೇಗನೆ ನಿವಾರಣೆ ಮಾಡುತ್ತೆ. ಹೀಗೆ ಹೇಳ್ತಾ ಹೋದರೆ ಒಂದಲ್ಲ ಎರಡಲ್ಲ 90ಕ್ಕಿಂತ ಹೆಚ್ಚು ರೋಗಗಳಿಗೆ ಒಂದು ಒಳ್ಳೆಯ ಮನೆಮದ್ದಾಗಿ ಕೆಲಸ ಮಾಡುತ್ತವೆ ಈ ಮೂರು ಪದಾರ್ಥಗಳು ಅಂತಲೇ ಹೇಳ್ಬೋದು. ಇದರಿಂದ ಕಷಾಯ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ಮೊದಲೇದಾಗಿ ಮೂರು ಪದಾರ್ಥಗಳನ್ನು ನಾನಿಲ್ಲಿ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಸೋಂಪು ಮತ್ತು ಜೀರಿಗೆನ ಅರ್ಧ ಅರ್ಧ ಟೀ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನಂತರ ಧನಿಯಾ ಬೀಜ ಏನಿದೆ ಅದನ್ನು 1 ಟೀ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಈ ರೀತಿ ನೆನೆಸಿ ಇದನ್ನು ಕಷಾಯ ಮಾಡಿಕೊಂಡು ಕುಡಿಯೋಷ್ಟು ಸಮಯ ಇಲ್ಲ ಅಂತ ಅಂದ್ಕೊಳ್ಳೋದಾದರೆ ನೀವು ಧನಿಯಾ ಮತ್ತು ಜೀರಿಗೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದರ ಜೊತೆಗೆ ಸೋಂಪನ್ನು ಸೇರಿಸ್ಕೊಳ್ಳಿ. ಈ ಮೂರು ಪದಾರ್ಥಗಳನ್ನು ನುಣ್ಣಗೆ ಅಂದರೆ ತುಂಬ ನೈಸಾಗಿ ಪೌಡರ್ ಮಾಡಿ ಎತ್ತಿಟ್ಕೊಂಡ್ರೆ ನೀವು ಬಿಸಿ ನೀರಿನೊಟ್ಟಿಗೆ ಒಂದು ಪೌಡರನ್ನು ಹಾಕ್ಕೊಂಡು ಕೂಡ ಪ್ರತಿದಿನ ಕುಡಿಬೋದು. ನಿಮಗೆ ಯಾವುದು ಸುಲಭ ಅನಿಸುತ್ತೋ ಆ ಒಂದು ವಿಧಾನದಲ್ಲಿ ಈ ಒಂದು ಕಷಾಯವನ್ನು ಮಾಡ್ಕೊಂಡು ಕುಡಿಬೋದು. ಆದರೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡೋವಂಥದ್ದು ಅಂದರೆ ಈ ರೀತಿ ರಾತ್ರಿ ಪೂರ ನೆನೆಸಿಟ್ಟು ಮಾರನೇ ದಿನ ಇದನ್ನು ಕಷಾಯ ಮಾಡಿಕೊಂಡು ಕುಡಿಯೋದು. ನೋಡಿ, ನಾನು ಹಾಕಿರುವಂಥ ಪದಾರ್ಥಗಳಿಗೆ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಇಡೀ ರಾತ್ರಿ ಹೀಗೆ ನೆನೆಸಿಟ್ಕೋಬೇಕು. ಮಾರನೇ ದಿನ ಇದನ್ನು ಕಷಾಯದ ರೀತಿ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬಾ ಪವರ್ಫುಲ್ಲಾಗಿ ಇದು ಕೆಲಸ ಮಾಡುತ್ತೆ. ನೋಡಿ, ತುಂಬಾ ಚೆನ್ನಾಗಿ ನೆಂದ್ಕೊಂಡಿದೆ. ಆ ಒಂದು ಮೂರು ಪದಾರ್ಥಗಳಲ್ಲಿ ಇರುವಂತಹ ಅಂಶಗಳು ನಮ್ಮ ನೀರಲ್ಲಿ ಕೂಡ ಬಿಟ್ಟಿದೆ. ಆ ನೀರಿನ ಕಲರ್ ಕೂಡ ಚೇಂಜ್ ಆಗಿದೆ. ಈ ರೀತಿ ನೆನೆಸಿಟ್ಟಿರುವಂಥ ಧನಿಯಾ, ಸೋಂಪು ಮತ್ತು ಜೀರಿಗೆಯ ಆ ಒಂದು ಮಿಶ್ರಣ ಏನಿತ್ತು ನೀರಿನ ಸಮೇತವಾಗಿಯೇ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಈ ಒಂದು ಮಿಶ್ರಣವನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅಂದರೆ ನಾವು ಏನು ನೀರನ್ನು ಹಾಕಿದ್ದೀವಲ್ಲ ಒಂದು ಗ್ಲಾಸಷ್ಟು, ಅದು ಒಂದು ಅರ್ಧ ಗ್ಲಾಸ್ ಆಗಬೇಕು. ಅಂದರೆ ಆ ಒಂದು ಕಷಾಯ ಏನಿದೆ ಒಂದು ಅರ್ಧ ಭಾಗದಷ್ಟು ಕಡಿಮೆ ಆಗಬೇಕು. ಆಗ ಆ ಒಂದು ಬೀಜಗಳಲ್ಲಿ ಇರುವಂಥ ಸತ್ವಗಳು ಆ ನೀರಲ್ಲಿ ಬಿಡತ್ತೆ. ತುಂಬ ಪವರ್ಫುಲ್ಲಾಗಿ ಇದು ಕೆಲಸ ಮಾಡುತ್ತೆ. ನೋಡಿ, ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಗ್ಲಾಸಿಗೆ ನಾನಿಲ್ಲಿ ಶೋಧಿಸ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಇರುವಂಥ ಸಮಯದಲ್ಲೇ ಕುಡಿಬೇಕು. ನಾವು ಕಾಫಿ ಟೀ ಎಲ್ಲ ಕುಡಿತೀವಲ್ಲ, ಅದೇ ರೀತಿಯಾಗಿ ಬಿಸಿ ಇರುವಂಥ ಈ ಒಂದು ಕಷಾಯವನ್ನೇ ಕುಡಿಯೋದ್ರಿಂದ ತುಂಬಾ ಪವರ್ಫುಲ್ಲಾಗಿ ಇದು ಕೆಲಸ ಮಾಡುತ್ತೆ. ನಾವು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀವಿ, ಬಿಸಿ ಬಿಸಿಯಾಗಿರುವಂಥ ಕಾಫಿ ಟೀನ ಕುಡಿತಾ ಇರ್ತೀವಿ. ಖಂಡಿತವಾಗ್ಲೂ ಅದರ ಬದಲಾಗಿ ನೀವು ಈ ಒಂದು ಧನಿಯಾ ಬೀಜದ ಕಷಾಯವನ್ನು ಕುಡಿತಾ ಬನ್ನಿ. ಆ ಒಂದು ತುಂಬ ಸುಸ್ತು, ಆಯಾಸ, ಏನು ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಬೆನ್ನು ನೋವು, ಕಾಲು ನೋವು, ಹಲವಾರು ರೋಗಗಳಿಗೆ ಇದು ಮುಕ್ತಿಯನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಮುಖದ ರಿಂಕಲ್ಸ್ ಕಡಿಮೆ ಆಗುತ್ತೆ, ಒಂದೊಳ್ಳೆ ತೇಜಸ್ಸು ಮುಖದಲ್ಲಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಕಷಾಯ. ಸಿಹಿ ಬೇಕು ಅಂತ ಅಂದ್ಕೊಳ್ಳೋರು ಹಾಗೆ ಕುಡಿಯೋಕ್ಕಾಗೋದಿಲ್ಲ ಅಂತಂದರೆ ಇದರೊಟ್ಟಿಗೆ ಸ್ವಲ್ಪ ಕಲ್ಸಕ್ಕರೆ ಅಥವಾ ಬೆಲ್ಲನ ಸೇರಿಸ್ಕೊಳ್ಳಿ. ಇನ್ನು ಶುಗರ್ ಇದೆ ಅಂತನ್ನೋರು ಏನೂ ಸೇರಿಸ್ಕೊಳ್ಳದೆ ಹಾಗೆಯೇ ಕುಡಿಬೇಕಾಗತ್ತೆ. ಈ ಒಂದು ಕಷಾಯವನ್ನು ಪ್ರತಿದಿನ ಕುಡಿತಾ ಬರೋದ್ರಿಂದ ಹಲವಾರು ರೀತಿಯ ದೀರ್ಘಾವಧಿಯ ಕಾಯಿಲೆಗಳಿಂದ ಇದು ನಮ್ಮನ್ನು ಬಚಾವ್ ಮಾಡುತ್ತೆ. ಇನ್ನು ಯಾವುದೇ ರೀತಿಯ ಕಾಯಿಲೆಗಳಿದ್ರೂ ಕೂಡ ಅದಕ್ಕೆ ಒಂದೊಳ್ಳೆ ಮೆಡಿಸನ್ ಆಗು ಕೂಡ ಇದು ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ಈ ಒಂದು ಕಷಾಯವನ್ನು ಪ್ರತಿದಿನ ಕುಡಿತಾ ಬನ್ನಿ, ಆರೋಗ್ಯ ವೃದ್ಧಿಯಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ದೇ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.